ಬುದ್ಧಿ ಕೊಟ್ಟು ಸ್ವಲ್ಪ ಬೇಗ ಮಾಡಿದ್ರೆ ಒಳ್ಳೇದು.
ಇದು ಬ್ರ್ಯಾಂಡ್ ಬೆಂಗಳೂರಲ್ಲ, ವಾಟರ್ ಬೆಂಗಳೂರು ಅಂತ ಟೀಕೆ ಆಗ್ತಾರೆ.
ಈಗ ಬ್ರಾಂಡ್ ಬೆಂಗಳೂರು ಅಂತ ಹೇಳಿ ಪರಿಕಲ್ಪನೆಯಲ್ಲಿ ನೀವು ಅಧಿಕಾರಕ್ಕೆ ಬಂದ್ರಿ. ಆಮೇಲೆ ಬ್ರಾಂಡ್ ಬೆಂಗಳೂರು ಹೆಂಗ್ ಮಾಡ್ಬೇಕು ಅಂತೇಳಿ ನಿಮ್ ನೇತೃತ್ವದಲ್ಲಿ ಒಂದು ಸಮಿತಿ ಮಾಡಿದ್ರು.
ಗ್ರೇಟರ್ ಬೆಂಗಳೂರು
ನೀವು ವರದಿ ಕೂಡ DK Shivakumar ಅವರು ಕೊಟ್ಟಿದ್ರಿ. ಈಗ ಅವರು ಬೆಂಗಳೂರು ಡೆವಲಪ್ಮೆಂಟ್ ಸಚಿವರಾಗಿದ್ದಾರೆ. ಇಂಪ್ಲಿಮೆಂಟ್ ಮಾಡ್ಬೇಕಾಗಿ ಜವಾಬ್ದಾರಿ ಇತ್ತಲ್ವ ಅವ್ರ ಮೇಲೆ ಇದನ್ನ?
ಬ್ರ್ಯಾಂಡ್ ಈಗ ಒಂದು ಪ್ರಕೃತಿ ವಿಕೋಪ, ಪ್ರಕೃತಿ ವಿಕೋಪದ ಮುಂದೆ ನಾವು ಯಾರೇನು ಮಾಡಕ್ಕಾಗಲ್ಲ. ಮನುಷ್ಯ ತಪ್ಪು ಮಾಡಿದ್ರೆ ಸರಿ ಮಾಡ್ಕೋಬಹುದು. ಪ್ರಕೃತಿ ವಿಪರೀತ ಮಳೆ ಆಗೋಯ್ತಾನೆ, 132 ML ಆಗಿದೆ.
ಅಲ್ಲ, ಪ್ರಕೃತಿ ತಪ್ಪ ಅಂತ ಹೇಳ್ತೀರಾ ಸರ್ ಮಳೆ ಬರೋದು?
ಅಲ್ಲ, ಪ್ರಕೃತಿ ವಿಕೋಪ, ಪ್ರಕೃತಿ
ಇದೇ ವರ್ಷ ಮಳೆ ಆಗ್ತಾ
ಅಲ್ಲ, ಒಂದ್ ವರ್ಷ
ವಿಕೋಪ
ವರ್ಷನೂ ಮಳೆ ಆಗ್ತಾ ಇದೆಯಲ್ಲ ಸರ್, ಪ್ರತಿ ಬಾರಿ ಮಳೆ ಆದಾಗ್ಲೂ ಇದೇ ಸಮಸ್ಯೆ ಎದುರಾಗ್ತಾ ಇದೆ.
ಆದ್ರೆ ಓಕೆ, ಪ್ರತಿ ಬಾರಿಯೂ ಮಳೆ ಆದಂತ ಸಂದರ್ಭದಲ್ಲಿ
ಆಗಿದೆ, ತಡ ಆಗಿದೆ. ನಮ್ ತರನೇ ವಿಪಕ್ಷಗಳು ಅಧಿಕಾರದಲ್ಲಿದ್ದಾಗ ನಮ್ ತರನೇ SM Krishna ಅವ್ರು ಮಾಡಿದ ಕೆಲಸಗಳನ್ನ ಮುಂದುವರಿಸಿ, ಸಿದ್ದರಾಮಯ್ಯನವರು ಮಾಡಿದ್ದ ಕೆಲಸಗಳನ್ನ ಬಿಜೆಪಿ ಅವರು ಮುಂದುವರಿಸ್ಬಿಟ್ಟಿದ್ರೆ ಆಗ್ತಿರಲ್ಲ. ಆಮೇಲೆ ವಿಪಕ್ಷಗಳು ಹೇಳ್ತಾರೆ, ಏನ್ ಹೇಳುದು, ಕ್ವಾರ್ಟರ್
Water Bengaluru,
brand Bengaluru water Bengaluru
brand Bengaluru ಕ್ವಾರ್ಟರ್ ಬೆಂಗಳೂರು ಅಂತ ವಿಪಕ್ಷದವ್ರು ಹೇಳ್ತಾರೆ. ವಿಪಕ್ಷದವರು ಆಡಳಿತ ಹೇಗೆ ನಡೆಸಿದ್ರು ಅಂತ 2 ವರ್ಷ ಬೆಂಗಳೂರಲ್ಲಿ ಪಾಟ್ ಹೋಲ್ಸ್ ನ ಮುಚ್ಚಿ ಅಂತ ಹೈಕೋರ್ಟ್ ಮಾನಿಟರ್ ಮಾಡ್ತಾ ಇತ್ತು. ಆಮೇಲೆ 2 ವರ್ಷಕ್ಕೆ ಮುಂಚೆ ಇಡೀ ನಮ್ಮ ಈಸ್ಟ್ ಬ್ಯಾಂಗ್ಳೂರ್ ಮುಳುಗೋಗಿತ್ತು. ಮುಳುಗೋಗಿತ್ತ ಇಲ್ವೋ? ವಿಪರೀತ ಮಳೆ ಬಂದಿತ್ತು. ಅದರಿಂದ ನಾನು ಅವ್ರ ಟೀಕೆ ಮಾಡಕ್ ಹೋಗಲ್ಲ. ವಿಪರೀತ ಮಳೆ, ಪ್ರಕೃತಿ ವಿಕೋಪ ಆದಂತ ಸಂದರ್ಭದಲ್ಲಿ ಈ ತರ ತೊಂದರೆಗಳಾಗತ್ತೆ. ಆದ್ರೆ ವರ್ಷ ವರ್ಷ ಇದೇ ರಿಪೀಟ್ ಆಗ್ತಾ ಇದ್ರೆ ಸರಿ ಇಲ್ಲ ನನ್ನ ಭಾವನೆ ಕೂಡ. ಇದನ್ನ ಸೆಟರೇಟ್ ಮಾಡ್ಬೇಕು,
ಮಾಡ್ತೀರಾ ಸರ್?
ಮಾಡ್ಲೇಬೇಕಾಗತ್ತೆ.
ಈಗ ಅವರು ಅಷ್ಟು ಕಳಪೆಯಾಗಿ ಆಡಳಿತ ಮಾಡಿದ್ರು ಅಂತಾನೆ ಸರ್ಕಾರ ನಿಮ್ಮನ್ನ
ಸರ್, ಆಮೇಲೆ ಬೆಂಗಳೂರು ಸರ್
ಕಳಪೆ
ಆಯ್ಕೆ
ಅವ್ರ ಮೇಲೆ ನೀವ್ ಹೇಳ್ತೀರಿ ಸರ್, ನಿಮ್ ಮೇಲೆ ಅವ್ರು ಹೇಳ್ತಾರೆ ಸರ್.
ಆಡಳಿತ ನಮ್ದಲ್ಲ. ಈಗ ಒಂದ್
ಮಳೆ ಬಂದಾಗ
ಅದಕ್ಕೆ ನಿಮ್ಮನ್ನ ಕೂಡ ಅದಕ್ಕೆ ಆಯ್ಕೆ ಮಾಡಿದ್ರಲ್ಲ ಸರ್.
ನಿಮಿಷ ರೀ, ಒಂದೇ ಸರ್ಕಾರ ಇದ್ದಿದ್ರೆ ಕಳಪೆ ಆಡಳಿತ ಅಂತ ಹೇಳ್ಬೋದಿತ್ತು. ಮದ್ ಮಧ್ಯದಲ್ಲಿ ಅವರು ಇದ್ರಲ್ಲ, ಒಂದ್ಸಲಿ ಅವರು, ಒಂದ್ಸಲಿ ನಾವು, ಒಂದ್ಸಲಿ ಅವರು, ಒಂದ್ಸಲಿ ನಾವು, ಅಲ್ವಾ? ನಮ್ಮ ಅವಧಿನಲ್ಲಿ, ಕಾಂಗ್ರೆಸ್ ಅವಧಿನಲ್ಲಿ ನಮ್ ಬೆಂಗಳೂರಿಗೆ ಸ್ಟಾರ್ ವಾಟರ್ ಡ್ರೈನ್ಸ್ ಇರ್ಬೋದು, ಕಾಂಕ್ರೀಟ್ ರಸ್ತೆಗಳಿರ್ಬೋದು, ನಮ್ಮ ಪೀರಿಯಡ್ ಅಲ್ಲಿ ನಾವು ಮಾಡಿದೀವಿ. ಸ್ವಚ್ಛ ಬೆಂಗಳೂರು ಇರ್ಬೋದು, ಅಥವಾ ಇದು ಯಾವುದು ಇದು ರಿಂಗ್ ರೋಡ್ಸ್, ಮತ್ತೆ CMCಗಳು ಎಲ್ಲ ಸೇರಿಸಿ ಕುಡಿಯೋ ನೀರು ಕೊಟ್ಟಿದ್ದು, ಸ್ಯಾನಿಟರಿ ಕೊಟ್ಟಿದ್ದು. ಅದೇ ರೀತಿ 100 ಹಳ್ಳಿಗಳೆಲ್ಲ ಸೇರಿಸ್ಬಿಟ್ಟು ಹೋಗ್ಬಿಟ್ರು ಬಿಜೆಪಿ ಅವರು. ಅದಕ್ಕೆ ನೀರು ಕೊಟ್ಟಿದ್ಯಾರು, ಸ್ಯಾನಿಟರಿ ಕೊಟ್ಟಿದ್ಯಾರು, ಎಲ್ಲ ನಾವೇ. ಇಲ್ಲ, ಸಣ್ಣ ಪುಟ್ಟ ಘಟನೆಗಳು ಆಗ್ತದೆ. ಇಂಥ ಮಳೆ ಬಂದಂತ ಸಂದರ್ಭದಲ್ಲಿ ಸಬು ಬೆಳೆ ಸರಿ ಇಲ್ಲ. ನಮ್ಮ ಈಗಲಾದ್ರೂ ಕೂಡ ನಮ್ಮ ಅಧಿಕಾರಿಗಳು ಎಚ್ಚೆತ್ತು ಕನಿಷ್ಠ ಮುಂದಿನ ವರ್ಷಕ್ಕಾದ್ರೂ ಈ ರೀತಿ ಸಮಸ್ಯೆಗಳಾದ ರೀತಿ ಮಾಡ್ಲಿ ಅಂತ ನಾನು ಕೂಡ ಹೇಳ್ತೀನಿ.
ಸರ್, ಅವೈಜ್ಞಾನಿಕ ಕಾಮಗಾರಿಗಳೇ ಈ ಪರಿಸ್ಥಿತಿ ಕಾರಣ ಅಂತ ಸರ್.
ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕು, ಬೆಂಗಳೂರು ಅಭಿವೃದ್ಧಿ ಸಚಿವರು ಎಚ್ಚೆತ್ಕೊಳ್ಬೇಕು.
ಅಲ್ಲ, ಅವೈಜ್ಞಾನಿಕ ಕಾಮಗಾರಿ ಅನ್ನೋದಕ್ಕಿಂತಲೂ ಈ ಸ್ಟಾರ್ ಮೊದಲು ಬೆಂಗಳೂರಲ್ಲಿ ಕೆರೆಗಳಿತ್ತು. ಕೆರೆಗಳು ಮುಚ್ಚಿದ್ದು, ಯಾರು ಮುಚ್ಚಿದ್ರು ಅಂತ ನಾನು ಅದನ್ನ ಹೇಳಕ್ ಹೋಗೋದಿಲ್ಲ. ಕೆರೆಗಳಲ್ಲಿ ನೀರಿದ್ದಿದ್ರೆ, ಇಷ್ಟು ಕೆರೆಗಳಿದ್ದಿದ್ರೆ ಇದೆಲ್ಲ ಕೂಡ ಕಡಿಮೆ ಆಗ್ತಿತ್ತು. ಮತ್ತೆ ಕೆರೆಗಳೆಲ್ಲ ಮುಚ್ಚಿರೋದ್ರಿಂದ, ಮತ್ತೆ ರಾಜಕಾಲುವೆಗಳನ್ನ ಒತ್ತುವರಿ ಮಾಡೋದ್ರಿಂದ ಇದೆಲ್ಲ ಕೂಡ ಆಗ್ತಾ ಇದೆ.
ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕಾ, ಬೆಂಗಳೂರು ಅಭಿವೃದ್ಧಿ ಸಚಿವರು ಎಚ್ಚೆತ್ಕೊಳ್ಬೇಕು.
ಅಭಿವೃದ್ಧಿ ಸಚಿವರು ಚಾಟಿ ಕೈಗೆ ತಗೊಂಡು ಕೆಲಸ ಮಾಡಿಸ್ಬೇಕು.
ಮಾಡಿಸ್ಬೇಕು ಸರ್. ಹಂಗಾದ್ರೆ ಇಲ್ಲಿ ಪ್ರಮುಖವಾಗಿ ಬೆಂಗಳೂರಿನವರಿಗೆ ಉಸ್ತುವಾರಿ ಕೊಟ್ಟಿದ್ರೆ ಚೆನ್ನಾಗಿ ಆಡಳಿತ ಮಾಡ್ತಾ ಇದ್ರು ಅಂತ.
ಟೀಕೆ ಇದೆ ಸರ್, ಅದು ಬೆಂಗಳೂರು ಬೆಂಗಳೂರಲ್ಲಿ ಅನುಭವ ಇರುತ್ತೆ.
ಅವರು ಬೆಂಗಳೂರಿನವರೇ, ಶಿವಕುಮಾರ್ ಅವರು ಬೆಂಗಳೂರಿನವರೇ.
ಬಟ್ ಅವ್ರಿಗೆ ಬೆಂಗಳೂರಿಗಿಂತ ಬೇರೆ ಕಡೆ ಹೆಚ್ಚುವರಿ ಜವಾಬ್ದಾರಿಗಳು
ಬೆಂಗಳೂರು ರಾಮನಗರಕ್ಕೆ ಹಾಕಿದ್ರೆ ರಾಮನಗರ ಬೆಂಗಳೂರಿಗೆ
ಕಾರ್ಯಭಾರ ಜಾಸ್ತಿ ಆಗಿದೆ
ಬೇರೆ
ಬಂದ್ಬಿಟ್ಟಿದೆ, ಅದೇ ಸಮಸ್ಯೆ
ಸರ್,
ಕೊಟ್ಬಿಟ್ಟಿದ್ರಲ್ಲ ಸರ್.
ಆಗಿರೋದು.
ಸರ್, ಈಗ ಡಿ.ಕೆ.
ಕಾರ್ಯಭಾರ ಜಾಸ್ತಿ ಆಗಿದೆ ಅಂತ.
ಶಿವಕುಮಾರ್ ಅವ್ರಿಗೆ ಹೆಚ್ಚುವರಿ ಜವಾಬ್ದಾರಿಗಳು, ಒಂದ್ ಕಡೆ ಕೆಪಿಸಿಸಿ ಹುದ್ದೆ, ಮತ್ತೊಂದ್ ಕಡೆ ಜಲಸಂಪನ್ಮೂಲ ಖಾತೆ, DCM.
DCM. ಮತ್ ಪಕ್ಷ.
ಏನ್ ಸರ್ ಈಗಲಾದ್ರೂ?
ಈಗ ನಾನು ಅದರ ಬಗ್ಗೆ ಎಲ್ಲ ಹೇಳಕ್ಕಾಗತ್ತಾ?